Varahi views ವೀಕ್ಷಕರಿಗೆ ಸ್ವಾಗತ. ಯಗವಕೋಟೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಐದು ವರ್ಷದ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತರು ಆರು ಜನ ಗೆಲುವು ಸಾಧಿಸಿದ್ದು, ಎನ್ ಡಿ ಎ ಮಿತ್ರಕೂಟ ಬಿಜೆಪಿ ಮತ್ತು ಜೆ ಡಿ ಎಸ್ ಮಿತ್ರ ಪಕ್ಷಗಳ ಬೆಂಬಲಿಗರು ಆರು ಜನ ನಿರ್ದೇಶಕರು ಗೆಲುವನ್ನು ಸಾಧಿಸಿದ್ದಾರೆ. ಗೆದ್ದಂಥ ಎನ್ ಡಿ ಎ ಬೆಂಬಲಿತ ಆರು ನಿರ್ದೇಶಕರು: ಸಾಮಾನ್ಯ ಕ್ಷೇತ್ರದಿಂದ M Jayaprakash Ramapura, Sriramappa Yagavakote, P M Narayanaswamy Junjanahalli. ಇನ್ನು ಎಸ್ ಟಿ ಮೀಸಲು ಕ್ಷೇತ್ರದಿಂದ Nagarajappa Junjanahalli, B C M A ಮೀಸಲು ಕ್ಷೇತ್ರದಿಂದ ತುಳಸಮ್ಮ ಯಗವಕೋಟೆ ಹಾಗೂ ಮಹಿಳಾ ಮೀಸಲು ಕ್ಷೇತ್ರದಿಂದ ಆಂಜಮ್ಮರವರು ಜಯಗಳಿಸಿದ್ದಾರೆ. ಗೆದ್ದಂಥ ಆರು ಜನ ಎನ್ ಡಿ ಎ ನಿರ್ದೇಶಕರುಗಳಿಗೆ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ರವರು ಸನ್ಮಾನಿಸಿದರು.
ನಿಂದ ಆರು ಜನ ಗೆದ್ದಿರ್ತೀವಿ. ಈಕ್ವಲ್ ಆಗಿದೆ. ನಮಗೆ ಮೊದಲು ಸಬ್ಜೆಕ್ಟ್ ಇಲ್ಲದೆ ಇರುವಂಥ ಸೊಸೈಟಿಯಲ್ಲಿ ನಾವು ಇವತ್ತಿನ ದಿವಸ ಆರು ಜ ಆರು ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಂಡು ಮುಂದಂಜೆ ಹಾಕಿದ್ದೀವಿ. ಮುಂದಿನ ದಿನಗಳಲ್ಲಿ ದೇವರ ದಯದಿಂದ ಸೊಸೈಟಿ ನಾವೇ ನಡೆಸ್ತೀವಿ ಅನ್ನುವ ಭರವಸೆಯಲ್ಲಿ ಇದ್ದೀವಿ. ಹಾಗೇನೆ ನಮಗೆ ಸಹಕಾರ ಕೊಟ್ಟಂಥ ನಮ್ಮ ಗೋಪಿ ಸರ್ ಅವರಿಗೆ ಹಾಗೂ ನಮ್ಮ ಎಲ್ಲ ಅಭ್ಯರ್ಥಿಗಳಿಗೆ ಮತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಸಹಕಾರದಿಂದ ನಾವೆಲ್ಲ ಅಭ್ಯರ್ಥಿಗಳು ಆರು ಜನ ಗೆಲ್ಲಿಸ್ಕೊಂಡಿರ್ತೀವಿ.
Yagavakote V S S N ಸೊಸೈಟಿಯಿಂದ ಇಪ್ಪತ್ತೆಂಟನೇ ತಾರೀಕು ಎಲೆಕ್ಷನ್ ನಡೆದು ಎನ್ ಡಿ ಎ ಅಭ್ಯರ್ಥಿಗಳಾಗಿ ಆರು ಜನ ಆಯ್ಕೆ ಆಗಿರ್ತಾರೆ. ದುರಾದೃಷ್ಟವಶ ಇನ್ನೂ ಇಬ್ಬರು ಆಯ್ಕೆ ಆಗಬೇಕಾಗಿತ್ತು. ಒಂದು ಮತಗಳಿಂದ ಮೂರು ಮತಗಳಿಂದ ಹೋಗಿದೆ. ಮುಂದಿನ ದಿವಸ ಅದನ್ನ ಹನ್ನೆರಡಕ್ಕೆ ಹನ್ನೆರಡು ತಗೊಳ್ಳೋ ಅಂತ ಮಟ್ಟಕ್ಕೆ ಬರ್ತಾರೆ. ಈ ಕಾಂಗ್ರೆಸ್ ಪಕ್ಷದಲ್ಲಿ ಭ್ರಷ್ಟಾಚಾರ ಆಗಿ ಪ್ರತಿಯೊಂದೂ ಗ್ರಾಮ ಪಂಚಾಯಿತಿಗಳಿಂದ ಹಿಡಿದು ಜಿಲ್ಲಾ ಪಂಚಾಯಿತಿಗಳು, ತಾಲೂಕ್ ಪಂಚಾಯಿತಿಗಳು, ಸೊಸೈಟಿಗಳು ಕುಗ್ತಾ ಇದ್ದಾವೆ. ಆದ್ರಿಂದ ನಮ್ಮ ಗೆದ್ದಂಥ ಆರು ಜನ ಸದಸ್ಯರು ಒಳ್ಳೆ ಕೆಲಸ ಮಾಡಬೇಕು, ಈ ಸೊಸೈಟಿ ಉನ್ನತೀಕರಣಕ್ಕೆ ತರಬೇಕು, ಈ ಸೊಸೈಟಿ ಮಾದರಿ ಸೊಸೈಟಿಯಾಗಿ ಮಾಡಬೇಕು ಅಂತೇಳಿ ಇದಕ್ಕೋಸ್ಕರ ನಮ್ಮ ಪಕ್ಷದ ಆನಂದ್ ರೆಡ್ಡಿಯವರು, ಸುಮಂತ್ ಅವರು, ರಾಜಣ್ಣವರು ಹಾಗೂ ನಮ್ಮ ಲಕ್ಷ್ಮೀ ರೆಡ್ಡಿಯವರು ಎಲ್ಲರೂ, ಜಯಪ್ಪನವರು ಹಾಗೂ ಮಂಜುನಾಥ್ ಅವರು, ವೆಂಕಟರೆಡ್ಡಿ ಅವರು ಎಲ್ಲರೂ ಇದಕ್ಕೆ ಶ್ರಮಿಸಿ ಇವತ್ತು ಆರು ಸೀಟುಗಳನ್ನ ತಂದಿರ್ತಾರೆ. ಅವ್ರಿಗೆಲ್ಲರೂ ವಿಜಯದಶಮಿಯ ಶುಭಾಶಯಗಳು.
ಈ ಒಂದು ಆರು ನಿರ್ದೇಶಕರ ಗೆಲುವಿಗೆ ಶ್ರಮಿಸಿದಂತಹ ಕಿಂಗ್ ಮೇಕರ್ಗಳಾದ ಸುಮಂತ್ ರವರು, ಆನಂದ್ ರೆಡ್ಡಿ, ಲಕ್ಷ್ಮಣ್ ರೆಡ್ಡಿ, ಕೋನಪ್ಪ, ಮಂಜುನಾಥ್, ಅಶೋಕ್, ಮ್ಯಾಕ್ಪೋತ್ಲಳ್ಳಿ ಶ್ರೀನಾಥ್, ವೆಂಕಟರೆಡ್ಡಿ ಇನ್ನು ಇತರರು ಈ ಒಂದು ವಿಜಯೋತ್ಸವಕ್ಕೆ ಕಾರಣಭೂತ. ಈ ಒಂದು ಸುದ್ದಿಯನ್ನು ವೀಕ್ಷಣೆ ಮಾಡಿದ ಎಲ್ಲರಿಗೂ ವಾರಾಹಿ ವ್ಯೂಸ್ ಕಡೆಯಿಂದ ಧನ್ಯವಾದಗಳು.